ನಮಸ್ಕಾರ ಎಲ್ರಿಗೂ, ಕಗ್ಗದ ಬೆಳಕಿಗೆ ಸ್ವಾಗತ. ಇಂದಿನ ಪ್ರಸ್ತುತ ಸಮಯಕ್ಕೆ ಸರಿಯಾದಂತಹ ಒಂದು ವಿಷಯವನ್ನು ಡಿ ವಿ ಜಿ ಅವರು ತಗೊಂಡು ಕಗ್ಗದ ಮೂಲಕ ನಮಗೆ ಉಣಬಡಿಸಿದ್ದಾರೆ. ಅದೇನು ಅಂತಂದರೆ ಈ ಜಾತೀಯತೆ ಬಗ್ಗೆ. ಒಂದೇ ಗಗನವ ಕಾಣು ತೊಂದೆ ನೆಲವನ್ನು ತುಳಿಯು ತೊಂದೆ ನೀರು ಕುಡಿದು, ಒಂದೇ ಗಾಳಿಯನ್ನು ಉಸಿರುವ ನರಜಾತಿಯೊಳಗೆಂತು ಬಂದುದೀ ವೈಷಮ್ಯ mankutimma ಅಂತಾರೆ. ಒಂದೇ ಗಗನವ ಕಾಣುತ್ತಾ, ಒಂದೇ ನೆಲವನ್ನು ತುಳಿಯುತ್ತಾ, ಒಂದೇ ನೀರು ಕುಡಿದು, ಒಂದೇ ಗಾಳಿಯನ್ನು ಉಸಿರುವ ನರಜಾತಿಯೊಳಗೆ ಎಂತು ಬಂದುದೀ ವೈಷಮ್ಯ. ಯಾಕಪ್ಪ ಬಂತು? ಎಲ್ಲ ಒಂದೇ, ಎಲ್ಲರೂ ಒಂದೇ ಅಂತನ್ನುವಾಗ ಇರುವಾಗ ಯಾಕೆ ಹೀಗಾಯಿತು ಅಂತ ಹೇಳಿ ಅಂತ ಸುಮ್ಮನೆ ತಣ್ಣಗಿರುವಂತಹ ಒಂದು ಮನಸ್ಸಿನಿಂದ ಯೋಚನೆ ಮಾಡೋಣಂತೆ. ಅಂದರೆ ಕೂಲಾಗಿ ಯೋಚನೆ ಮಾಡೋಣ, ಯಾಕೆ ಹೀಗಾಗತ್ತೆ, ಏನು ಕಾರಣಗಳು ಅಂತ ಹೇಳಿ ಅಂತ. ಡಿ ವಿ ಜಿ ಏನೋ ಪ್ರಶ್ನೆ ಕೇಳಿದರು, ಆದರೆ ಉತ್ತರ ಕಂಡ್ಕೋಬೇಕಲ್ಲ ನಾವು. ಅವರು ಉತ್ತರವನ್ನು ಸಾಕಷ್ಟು ಕಡೆ ಕೊಟ್ಟಿದ್ದಾರೆ. ಆದ್ರೂ ಕೂಡ ಒಂದು ಸಲ ಅದು ಪುನಃ ನಾವು ಪುನರ್ಮನನ ಮಾಡ್ಕೊಂತು ಅಂತಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಅಂತ ಅನಿಸುತ್ತೆ. ಒಂದೊಂದು ಸಲ ಅನಿಸುತ್ತೆ ಈ ಜಾತೀಯತೆ ಅಂತ ಅನ್ನೋದು ಇಡೀ ಮನುಕುಲಕ್ಕೆ ಅಂಟಿದ ಮಷ್ಟು ಅಥವಾ ಕೊಳೆ ಅಂತ ಹೇಳಿ ಅಂತ ಅನಿಸುತ್ತೆ. ಇರಲೇಬಾರ್ದಿತ್ತು, ಏನೋ ಬಂದಿದೆ, ತೆಗೆದು ಹಾಕೋದು ಹೇಗೆ, ಅದರ ಸೂತ್ರಗಳನ್ನು ಕಂಡು ಹಿಡ್ಕೊಳ್ಳೋದು ಏಕೆ ಅಂತ ಹೇಳಿ ಅಂತ. ಅಕಸ್ಮಾತ್ ಏನಾದರೂ ಇದನ್ನು ತೆಗೆದು ಹಾಕ್ಬಿಟ್ರೆ ಈ ಭೂಮಿ ಎಂತಹ ಸ್ವರ್ಗ ಅಂತ ಅನಿಸುತ್ತೆ, ಹೌದಲ್ವಾ ಅಂತ ಅನಿಸುತ್ತೆ. ಧನಾತ್ಮಕ ಚಿಂತನೆಯನ್ನು ಮಾಡೋಣ. ಲೋಕ ಜೀವನ ಮಥನ ಅಂತ ಹೇಳಿ ಅಂತ ಒಂದು ಶೀರ್ಷಿಕೆಯನ್ನು ಕೊಟ್ಟಿದ್ದಾರೆ ಈ ಕಗ್ಗಗುಚ್ಛಕ್ಕೆ. ಒಂದೊಂದು ಕಗ್ಗಗುಚ್ಛದಲ್ಲಿ ನಾಲ್ಕೈದು ಕಗ್ಗಗಳಿದೆ. ಅಂದರೆ ಆ ಒಂದೇ ವಿಷಯದ ಸುತ್ತ ಇಷ್ಟೊಂದು ಕಗ್ಗಗಳು ಇದೆ. ಬೇರೆ ಬೇರೆ ದೃಷ್ಟಿಕೋನದಿಂದ ನೋಡಿದಾಗ ನಮಗೆ ಸಮಷ್ಟಿಯ ಒಂದು ಚಿತ್ರಣ ಸಿಗುತ್ತೆ. ಹಾಗಾಗಿ ಈ ಕಗ್ಗಗಳು ಇದೆ ಅಂತ ಹೇಳಿ ಅಂತ ನಾವು ಉಪಯೋಗಿಸ್ಕೋಬೇಕಾಗತ್ತದ. ಭಗವಂತನ ಸೃಷ್ಟಿಯನ್ನು ಒಂದು ಸಲ ನೋಡ್ಬಿಡೋಣಂತೆ. ಮೂಲಭೂತವಾಗಿ ಈ ಅಗಾಧವಾದ ಸೃಷ್ಟಿಯಲ್ಲಿ ಅದೆಷ್ಟು ಸವಲತ್ತುಗಳನ್ನು ಕೊಟ್ಟಿದ್ದಾನೆ, ಎಲ್ಲವೂ ಕೂಡ ಅಗಾಧವಾಗಿ ಉಚಿತವಾಗಿ ಶುದ್ಧವಾದ ಸ್ಥಿತಿಯಲ್ಲಿ ಸಿಗುತ್ತೆ. ನೀರು, ಗಾಳಿ ಎಲ್ಲವೂ ಶುದ್ಧವಾದ ಸ್ಥಿತಿಯಲ್ಲೇ ಇದೆಯಲ್ಲ. ಹಾಗೆ ನೋಡ್ತಾ ಹೋದರೆ ಭೂಮಿನೂ ಶುದ್ಧವಾದ ಸ್ಥಿತಿಯಲ್ಲೇ ಇದೆ ಅಂತ, ಏನು ಬೇಕಾದರೂ ಬೆಳಿಬೋದು ಅಂತ. ಹಾಗಿರುವಾಗ ನಾವು ಅದನ್ನು ಹೇಗೆ ಉಪಯೋಗಿಸ್ಕೋಬೇಕು ಅಂತ ಹೇಳಿ ಅಂತ ನೇರವಾಗಿ ವೇದಮಂತ್ರಕ್ಕೆ ಹೋಗೋದಾಯಿತು ಅಂದರೆ ಅಥರ್ವ ವೇದದಲ್ಲಿ ಹೇಳುತ್ತೆ, ಸಮಾನಿ ಪ್ರಪ ಸಹವೋ ಅನ್ನಭಾಗಃ ಸಮಾನೇ ಯೋಕ್ತ್ರೆ ಓ ಯುನಜ್ಮಿ ಸಂಯಂಚ ಅಗ್ನಿಂಚ ಸಪರ್ಯತಾರ ನಾಭಿಮ್ ಅವಾಭಿತಃ ಅಂತ ಹೇಳುತ್ತೆ. ಅಂದರೆ ಯಾವ ಥರ ಹೇಳುತ್ತೆ ಅಂತಂದರೆ, ಒಂದು ಚಕ್ರಕ್ಕೆ ಹೋಲಿಸುತ್ತೆ. ಆ ಚಕ್ರದಲ್ಲಿ ಒಂದು ಗುಂಬ ಅಂತಿರುತ್ತೆ, ಅದ್ರಿಗೆ ಅರೆಗಳು ಇರುತ್ತೆ. ಆ ಅರೆಗಳು ಸಪೋರ್ಟಿವ್ ಆಗಿ ಇತ್ತು ಅಂತಂದರೆ ಆ ಚಕ್ರ ಚೆನ್ನಾಗಿ ಉರುಳುತ್ತೆ, ಗಟ್ಟಿಯಾಗಿರುತ್ತೆ. ಹಾಗೆ ನಾವು ಇರಬೇಕು ಈ ಜಗತ್ತಿನಲ್ಲಿ ಅಂಥೇಳಿ ಅಂತ. ಸಮಾನಿ ಪ್ರಪ ಸಹವೋ ಅನ್ನಭಾಗಃ, ನಿಮ್ಮ ಕೆರೆ ಕುಂಟೆಗಳು ನದಿಗಳು ಎಲ್ಲವೂ ಒಂದಾಗಿರಲಿ, ಅನ್ನಭಾಗಃ ಅದು ಕೂಡ ಒಂದಾಗಿರಲಿ ಅಂತ ಅಂದ್ಬಿಟ್ಟು ಅಂತ ಹೇಳುತ್ತೆ. ಅಂದರೆ ಎಲ್ಲ ಒಟ್ಟಿನಲ್ಲಿ ಇರೋಣ ಅಂತ ಹೇಳಿ ಅಂತ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ಅಂತ ಅನಿಸುತ್ತಲ್ಲ ಈ ಸಾಮಾಜಿಕ ಜೀವನದಲ್ಲಿ. ಹಾಗೆಯೇ ಸರ್ವೇ ಭವಂತು ಸುಖಿನಃ, ಸರ್ವೇ ಭವಂತು ನಿರಾಮಯ ಅಂತ ಅಂದ್ಬಿಟ್ಟು ಅಂತ ಹೇಳಿದ್ದಾರೆ. ಸರ್ವೇ ಭದ್ರಾಣಿ ಪಶ್ಯಂತು, ಬೇಕಾದಷ್ಟು ಇಂತಹ ಲೋಕೋಕ್ತಿಗಳಿದೆ. ವಸುದೈವ ಕುಟುಂಬಕಂ ಅಂತ ಇದೆ. ನಮಗೇನು ಏನು ಏನು ತೊಂದರೆನೇ ಆಗಿಲ್ವಲ್ಲ. ಆದ್ರೂ ಕೂಡ ಎತ್ತಲಿಂದಲೋ ಗಾಳಿ ಮೋಹ ಬೀಜವ ತಂದು ಬಿತ್ತುವುದು ಮನದಲ್ಲಿ ಅಂತ ಹೇಳಿ ಅಂತ ಹೇಳ್ತಾರೆ ಡಿ ವಿ ಜಿ. ಎಲ್ಲಿಂದ ಬರುತ್ತಪ್ಪ ಇದು ಮೋಹ ಬೀಜ? ಇದು ವಿಷದ ಬೀಜ ಬಂದು ಬಿತ್ತುಬಿಟ್ಟು ನಾವು ಒಂದೇ ಅಂತ ಇದ್ವಲ್ಲ, ನಮಗೆ ಯಾಕೆ ಹೀಗಾಯಿತು ಅಂತ ಹೇಳಿ ಅಂತ. ಒಂದೇ ಗಗನವ ಕಾಣುತ್ತ, ಒಂದೇ ನೆಲವನ್ನು ತುಳಿಯುತ್ತ, ಒಂದೇ ನೀರು ಕುಡಿದು, ಒಂದೇ ಗಾಳಿಯನ್ನು ಉಸಿರುವ ನರಜಾತಿಯೊಳಗೆಂತು ಬಂದುದೀ ವೈಷಮ್ಯ. ಯೋಚನೆ ಮಾಡಬೇಕಾದಂತಹ ವಿಷಯ ಯಾಕಾಯಿತು ಅಂತ. ನಮ್ಮ ಭಾರತದ ಸಂವಿಧಾನದಲ್ಲೂ ಕೂಡ ಹದಿನಾಲ್ಕನೆಯ ಪರಿಚ್ಛೇದದಲ್ಲಿ ಎಲ್ಲರೂ ಒಂದು, ಎಲ್ರಿಗೂ ಸಮಾನ ಹಕ್ಕಿದೆ ಅಂತ ಸಾರ್ಬಿಟ್ಟಿದೆ ಸಂವಿಧಾನದಲ್ಲಿ. ಅಲ್ಲಿಗೆ ಇದನ್ನು ಕೂಡ ಅರ್ಥ ಮಾಡ್ಕೊಂಡಿಲ್ಲ ಅಂತ ಅನಿಸುತ್ತೆ ಅಂತ. ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ಜಲ, ಸುಡುವ ಅಗ್ನಿಯೊಂದೇ ಇರುತ್ತಿರಲು ಕುಲಗೋತ್ರ ಎತ್ತಣದು ಸರ್ವಜ್ಞ ಅಂತ ಸರ್ವಜ್ಞ ಕೂಡ ಕೇಳ್ತಾನೆ, ಯಾಕೆ ಹಿಂಗಾಗತ್ತೆ ಅಂತ. ಇನ್ನೊಂದು ವೇದ ಮಂತ್ರವನ್ನು ನೋಡ್ಬಿಡೋಣ. ಅಜ್ಜೇಷ್ಟಾಸೋ ಅಕನಿಷ್ಠಾಸಹ ಏತೆ ಸಂಭ್ರಾತರಂ ವಾವೃದುಹು ಅಂತ ಹೇಳುತ್ತೆ. ಅಜ್ಜೇಷ್ಟಾಸಹ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ, ಸಂಭ್ರಾತರಂ ವಾವೃದುಹು ಎಲ್ಲರೂ ಅಣ್ಣ ತಮ್ಮಂದರು ಅಂತ. ಇಷ್ಟೆಲ್ಲ ಇದ್ದಾಗಲೂ ಯಾಕಪ್ಪ ಹೀಗೆ ಅಂತ ಹೇಳಿ ಅಂತ ಅನಿಸುತ್ತೆ. ಜಾಬಾಲಿಯ ಕಥೆಯನ್ನು ಕೇಳಿದಾಗ ನಮಗನ್ಸುತ್ತೆ, ಹಾರಿದ್ರಮ ಗೌತಮರು ಅವನನ್ನು ಶಿಷ್ಯನನ್ನು ಸ್ವೀಕರಿಸ್ತಾರೆ. ಅಂದರೆ ಅಲ್ಲಿ ಯಾವುದು ಜಾತಿಯೆಲ್ಲ ಬರೋದಿಲ್ಲ, ಜಿಜ್ಞಾಸೆ ಮಾತ್ರ. ಹಾಗಾಗಿ ಶಿಕ್ಷಣಕ್ಕೆ ಜಿಜ್ಞಾಸೆ ಅಂತ ಅನ್ನೋದೊಂದಿತ್ತು ಅಂದರೆ, ಕಲಿಯಬೇಕು ಅಂತ ಅನ್ನೋದಿತ್ತು ಅಂತಂದರೆ ಆವಾಗ ತುಂಬ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ಡಿ ವಿ ಜಿಯವರ ಈ ಮಾತನ್ನು ನಾವು ಮನನ ಮಾಡ್ಕೊಳ್ಳೋಣ, ಈ ಜಾತೀಯತೆಯನ್ನು ತೊಡ ತೊಡೆಯೋಣ, ನಮ್ಮ ಭೂಮಿಯನ್ನು ಸ್ವರ್ಗವನ್ನಾಗಿ ಮಾಡೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೀನಿ.